ಒಬ್ಬ ತಾಯಿ ಲಿಂಗಾಯತರಾದರೆ ಆ ಮನೆ ಲಿಂಗಾಯತ ಆಗುತ್ತೆ, ತಂದೆ ಲಿಂಗಾಯತರಾದರೆ ಆ ಮನೆ ಲಿಂಗಾಯತ ಆಗಲ್ಲ. ಕೇವಲ ತಂದೆ ಮಾತ್ರ ಲಿಂಗಾಯತ ಆಗ್ತಾನೆ, ಆದರೆ ಮನೆ ಸಂಸ್ಕಾರ ಲಿಂಗಾಯತ ಆಗೋದಿಲ್ಲ. ಲಿಂಗಾಯತ ಸಂಸ್ಕಾರದ ಪ್ರತಿಯೊಬ್ಬರೂ ಲಿಂಗಾಯತರಾಗಬೇಕಾದ್ರೆ ಆ ತಾಯಿ ಮಾತ್ರ ಆದಾಗ ಲಿಂಗಾಯತ ಆಗ್ತದೆ, ಇಲ್ಲದೆ ಹೋದ್ರೆ ಲಿಂಗಾಯತ ಆಗಕ್ಕೆ ಸಾಧ್ಯ ಇಲ್ಲ. ತಾಯಿ ಲಿಂಗಾಯತವನ್ನು ಪಾಲಿಸಬೇಕಾಗ್ತದೆ. ಲಿಂಗ ಶಿವ ಅಂದ್ಕೊಳ್ಳಿ, ಅವರು ಶಿವ ಅಂತಾರ, ನೀವು ಶಿವ ಅಂತೀರಿ, ಹೇಗ್ರಿ ಅಂತೀರಿಲ್ಲ. ನೋ, there is ಭಾಳ ಡಿಫರೆನ್ಸ್ ಇದೆ. ಅವರ ಶಿವ ಹಾಗೂ ನಮ್ಮ ಶಿವದಲ್ಲಿ ಭಾಳ ಡಿಫರೆನ್ಸ್ ಇದೆ. ಅವರ ಶಿವ ಏನಿದಾನಲ್ಲ, ವೀರಶೈವರ ಹಾಗೂ ಹಿಂದೂಗಳ ಶಿವ, ವೀರಭದ್ರನ ಅಪ್ಪ ರುದ್ರ, ಅವರ ಶಿವ ರುದ್ರ. ರುದ್ರನು ಒಂದೇ, ಶಿವನು ಒಂದೇ, ಲಿಂಗಾಯತನು ಒಂದೇ, ವೀರಶೈವ ಒಂದೇ ಅಂತ ಹೇಳ್ತಾರಲ್ಲ, ಅಲ್ಲ, ನಮ್ಮ ಶಿವ ಬೇರೆ. ನಮ್ಮ ಶಿವ ಅಂದರೆ ಶಾಂತಿ, ನಮ್ಮ ಶಿವ ಅಂದರೆ ಜಗದಗಲ ಮಿಗಿಲಗಲ ಮಿಗೆಯಗಲ ಎಲ್ಲ ಕಡೆ ಇರುವಂತಹ ಶಿವ ನಮ್ಮ ಶಿವ. ಆದರೆ ಅವ್ರ ಶಿವ ಏನದಲ್ಲ, ದೇವರಲ್ಲಿ ದೇವರ ಗುಡಿಯಲ್ಲಿ ಕೂತ್ಕೊಂಡಿರುವಂತಹ ಶಿವ ಅವ್ರ ಶಿವ. ಪಾರ್ವತಿ ಗಂಡ ಏನದಲ್ಲ ಅವ್ರ ಶಿವ, ಷಣ್ಮುಖನ ಅಪ್ಪ ಏನದಲ್ಲ ಅವ್ರ ಶಿವ, ಗಣೇಶನ ಅಪ್ಪ ಏನದಲ್ಲ ಅವ್ರ ಶಿವ. ನಮ್ಮ ಶಿವ ಅವನಿಗೆ ಹೆಂಡರು ಇಲ್ಲ, ಮಕ್ಕಳು ಇಲ್ಲ, ಯಾರೂ ಇಲ್ಲ. ಅವನು ಜಗದಗಲ ಸೃಷ್ಟಿಕರ್ತ. ಅವನು ವೀರಶೈವ ಹಾಗೂ ಲಿಂಗಾಯತದಲ್ಲಿರುವಂಥ ಪ್ರಮುಖ. ಈಗ ನಾಳೆ ನನಗೊಂದು ಮಾತು ಕೇಳಿದ್ರಿ, ಒಂದು ಪುಸ್ತಕ ಬರಿತಾ ಇದೆ. ವಿಶ್ವೇಶ್ವರ ತೀರ್ಥರು ತಮ್ಮ ಇದರಲ್ಲಿ ಒಂದು ಇದು ಕೊಟ್ಟಿದ್ರು, ಇಂಟರ್ವ್ಯೂಯಲ್ಲಿ ಕೇಳ್ತಾರೆ, ಲಿಂಗಾಯತರು ಕೂಡ ಹಿಂದೂಗಳೇ, ಅವರು ಕೂಡ ಶಿವನನ್ನು ಪಾಲಿಸ್ತಾರೆ, ನಾವು ಕೂಡ ಶಿವನನ್ನು ಪಾಲಿಸ್ತೀವಿ. ಇವರಿಬ್ಬರು ಶಿವನನ್ನು ಪಾಲಿಸ್ತಾ ಇರಬೇಕಾದ್ರೆ ಅವ್ರು ಹೇಗೆ ಲಿಂಗಾಯತರಾಗ್ತಾರೆ? ಅವರು ಹಿಂದೂಗಳು, ವೀರಶೈವರು ಕೂಡ ಹಿಂದೂಗಳು. ಬುದ್ಧಿ, ನಾನು ವೀರಶೈವರು ಹಿಂದೂಗಳಲ್ಲ ಅಂತ ಹೇಳೋದಿಲ್ಲ, ವೀರಶೈವರು ಹಿಂದೂಗಳೇ, ಆದರೆ ಲಿಂಗಾಯತರು ಮಾತ್ರ ಹಿಂದೂಗಳಲ್ಲ. ಲಿಂಗಾಯತರ ಶಿವ, ನಾವು ಪೂಜಿಸುವ ಶಿವ ಹಾಗೂ ಅವರು ಪೂಜಿಸುವ ಶಿವದಲ್ಲಿ ಇರುವ ವ್ಯತ್ಯಾಸವಿದು. ಅವರು ರುದ್ರನ ತಂದೆ ಶಿವನಾದರೆ, ಅವರು ಶಿವನಾದರೆ, ರುದ್ರನಾದರೆ ರುದ್ರ ಯಾರು? ಬಹಳ ಇಂಟ್ರೆಸ್ಟಿಂಗ್ ಇದೆ, ನಿಮ್ಗೆಲ್ಲರಿಗೂ ಕತೆ ಗೊತ್ತಿರಬೇಕು, ಯಾಕಂದ್ರೆ ಎಲ್ಲರೂ ಟಿವಿ ನೋಡ್ತೀರಿ. ಬಹಳ ಅಗದಿ ವೈಭವೀಕರಿಸಿ ಟಿವಿ ಮಾಡ್ತಾ ಇದ್ದಾರೆ ಇತ್ತೀಚೆಗೆ. ಏನಪ್ಪಾ ಅಂತಂದ್ರೆ, ಪಾರ್ವತಿಯನ್ನು ದಕ್ಷನ ಮಗಳು ಪಾರ್ವತಿ, ಅವಳನ್ನು ಕರೀಲಿಲ್ಲ ಅಂತೆ. ಕರೀಲಾರ್ದಾಗ ತನ್ನ ಅಪ್ಪ ಒಂದು ಯಜ್ಞ ಮಾಡ್ತಾನಂತೆ, ಅವಳು ತನ್ನ ತವ್ರ ಮನೆಗೆ ಹೋಗ್ತಾಳೆ. ಅವಾಗ ಅಲ್ಲಿ ಆ ಪಾರ್ವತಿಗೆ ಅವಮಾನ ಆಗುತ್ತೆ. ಪಾರ್ವತಿಗೆ ಅವಮಾನ ಆಗಿ ಅವಾಗ ಬಂದು ತನ್ನ ಗಂಡನಿಗೆ ಅಳ್ಕೋತ ತನ್ನ ನಡೆದ ವೃತ್ತ ಅಂತ ಹೇಳ್ತಾಳೆ. ಅವಾಗ ಶಿವ ಗಟ್ಟಿಯಾಗಿ ತನ್ನ ಬೆವರನ್ನು ತಗೊಂಡು ಏನೋ ನೆಲಕ್ಕೆ ಜಡಿತಾನಲ್ಲ, ಅವಾಗ ಉತ್ಪತ್ತಿ ಆದವ ವೀರಭದ್ರ ಅಂತ ಹೇಳ್ತಾರೆ.
ನಂದೊಂದು ಸರಳ ಪ್ರಶ್ನೆ, ಸ್ವಾಮಿ ಎಲ್ಲ ಬಿಟ್ಟ ಶಿವನಿಗೆ ಸಿಟ್ಟು ಯಾಕೆ ಬರ್ತದೆ? ಸಿಟ್ಟು, ಕೋಪ, ಈ ಅರಿಷಡ್ವರ್ಗಗಳ ಏನಂತೀವಲ್ಲ, ನಮ್ಮ ಸ್ವಾಮಿಗಳಿಗೆ ಬೇಡ ಅಂತ ಹೇಳಬೇಕಾದ್ರೆ ಸ್ವಾಮಿಗಳ ಸ್ವಾಮಿ, ನಮ್ಮವರೆಲ್ಲರೂ ಸ್ವಾಮಿ ಅಂತ ಶಿವನಿಗೆ ಸಿಟ್ಟು ಕೋಪ ಯಾಕ್ರಿ ಹೆಂಗ್ರಿ ಇರ್ತದೆ? ಯಾಕ್ರಿ ಇಂಥ ಸುಳ್ಳುಗಳನ್ನು ಹೇಳ್ತೀರಿ? ಶಿವ ಅಂದರೆ ಸರ್ವವ್ಯಾಪಿ, ಎಲ್ಲರಿಗೂ ದೇವರು, ಅವ ನಮ್ಮ ಶಿವ. ಸಿಟ್ಟು, ವೈರತ್ವ, ಶಾಪ ಕೊಡುವಂಥ ನಮ್ಮಲ್ಲಿ ನಮಗೆ ದೇವರಿಲ್ಲ. ಏ ಅಣ್ಣ ಹೇಳಿದ್ರಲ್ಲ, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ನಿನ್ನ ಆತ್ಮಸಾಕ್ಷಿಯೇ ದೇವರಂತ ಏನು ಹೇಳ್ತಾರಲ್ಲ, ಅದು ನಮ್ಮ ಧರ್ಮ. ಈ ಲಿಂಗಾಯತ ಧರ್ಮ ಇವತ್ತು ಏನಾದರೂ ತಳ ಊರಿದರೆ ಇದಕ್ಕೆ ಸಿಗಬೇಕಾದ ಸೌಲಭ್ಯಗಳು, ನಾವು ಸೌಲಭ್ಯಗಳಿಗೆ ಹೋಗ್ತಾ ಇದ್ದೀವಿ, ಮಹಾ ಪಾಪ ಮಾಡ್ತಾ ಇದ್ದೀವಿ, ಮಹಾ ತಪ್ಪು ಮಾಡ್ತಾ ಇದ್ದೀವಿ. ಯಾಕಂದರೆ ನಿಮಗೆ ಸೌಲಭ್ಯಗಳು ಬೇಕಾಗಿದ್ದಾವೆ ಅನ್ನೋ ಕಾರಣದಿಂದ ನಾವು ಕೂಡ ಸೌಲಭ್ಯಗಳು ಇರಲಿ ಅಂತೀವಿ. ನಿಮ್ಮನ್ನು ಓಲೈಸಿಕೊಳ್ಳುವುದಕ್ಕೋಸ್ಕರ ನಾವು ಸೌಲಭ್ಯಗಳನ್ನ ಕೇಳ್ತೇವೆ ಹೊರತಾಗಿ ನಾವು ತಾತ್ವಿಕ ದೃಷ್ಟಿಯಿಂದ, ಆಧ್ಯಾತ್ಮಿಕ ದೃಷ್ಟಿಯಿಂದ ನಾವು ಸೌಲಭ್ಯಗಳನ್ನ ಕೇಳಬಾರ್ದು. ಕಾರಣ ಒಂದು ಏನಾಗುತ್ತೆ ಅಂದರೆ, ನೀವು ಹೇಳ್ಬೋದು, ಸ್ವಾಮಿ ಹೊಟ್ಟೆ ಧರ್ಮಕ್ಕಿಂತ ಮುಖ್ಯ. ಹೌದು, ಹಸಿದವ ಧರ್ಮವನ್ನು ಸರಿಯಾಗಿ ಕಾಪಾಡಲಾರ. ಹೊಟ್ಟೆ ಹಸಿದ್ರೆ ಶಿವ ತಲೆಯಲ್ಲಿ ಹೋಗುವುದಿಲ್ಲ. ಮೊಟ್ಟ ಮೊದಲಿಗೆ ಬೇಕಾಗಿರೋದು ಹೊಟ್ಟೆ, ತಣ್ಣಗಿದ್ರೆ ಶಿವ ನೆನಪಾಗ್ತಾನೆ. ಹೀಗಾಗಿ ನಾವು ಕೂಡ ಇರಲಿ, ಸಡನ್ನಾಗಿ ನಾವು ಕ್ರಾಂತಿ ಮಾಡೋಕ್ಕಾಗಲ್ಲ, ಇವೆಲ್ಲನೂ ಇರಲಿ. ಅದರ ಜೊತೆ ಜೊತೆ ಜೊತೆಯಾಗಿ ಒಂದು ದಿನ ಇದನ್ನು ಒಂದನೇ ಸಡನ್ನಾಗಿ ನಾವು MA PhD ಮಾಡೋಕ್ಕಾಗೋದಿಲ್ಲ. ಒಂದನೇತೆ, ಎರಡನೇತೆ, ಮೂರನೇತೆ, ನಾಲ್ಕನೇತೆ ಪಾಸ್ ಮಾಡ್ತಾ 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 ಹೋಗಿ PhD ಪರೀಕ್ಷೆ ಬರೆಯೋಣ. ನಾವು ನಿಮಗೆ ಹೇಳ್ತಾ ಇರುವಂಥ ಬಸವ ಸಿದ್ಧಾಂತಗಳಿಂದವಲ್ಲ, ಕೊನೆಯ ಹಂತದ ಸಿದ್ಧಾಂತಗಳಿದ್ದಾವೆ. ನಾವು ಮೊದಲನೇ ಹಂತ ಯಾವಾಗಲೂ ಮುಟ್ಟಿಲ್ಲಪ್ಪ ಅಂದರೆ ಕೊನೆಯ ಹಂತಕ್ಕೆ ಯಾವಾಗ ಹೋಗ್ತೀವಿ? ಆ ಕಾರಣದಿಂದ ನಾವೇನು ಮಾಡ್ತೀವಿ, ಇವತ್ತಿಗೆ ನಿಮಗೇನಾದರೂ ನಾಳೆ ಒಂದು ಜನಗಣತಿ ಬಂದರೆ ಜನಗಣತಿಯಲ್ಲಿ ನೀವು ಧರ್ಮ ಲಿಂಗಾಯತ ಎಂದು ಬರೆಸಿ, ಜಾತಿ ಕಾಲಂನಲ್ಲಿ ನೀವು ಸಾದರಂತ ಬರೆಸ್ರಿ, ಅಥವಾ ಮತ್ತೆ ಇಲ್ಲಿ ಏನೇನೋ ಇರ್ತಾವಲ್ಲ ಪಂಚಮಸಾಲಿಗಳಂತ ಬರೆಸ್ರಿ, ಬಣ್ಣ ನೊಣಬರಂತ ಬರೆಸ್ರಿ, ನಿಮ್ಮನ್ನೇನೇನು ಜಾತಿಗಳಿರ್ತಾವಂತ ಬರೆಸ್ರಿ. ಇದನ್ನು ಯಾಕೆ ಬರಸ್ರಿ ಅಂತ ಹೇಳ್ತಾ ಇದೀವಪ್ಪ ಅಂದರೆ, ಬೈ ಚಾನ್ಸ್ ನೀವೇನಾದರೂ ಬರಸದೆ ಹೋದರೆ ನಾಳೆ ನಿಮಗೆ ಸಿಗಬೇಕಾದ ಸೌಲಭ್ಯಗಳು ಸಿಗದೇ ಇರಲಿ. ಒಬ್ಬ ಯಾನೊಬ್ಬ ಪಾಟ್ಲಿದ್ ಬಂದು ಹೇಳಿದ್ದೇನೆ ರೀ, ನಾವೇನೋ ಧರ್ಮ ಬರೆಸ್ಬೇಡ ಅಂತ ಹೇಳಿ ಬರೆಸಲಿಲ್ಲ, ನಮಗೆ ಯಾವುದು ನಮ್ಮ ಬಗ್ಗೆ ನೌಕರಿ ಸಿಗಲಿಲ್ಲ ಅಂತ ಹೇಳಿ ಇಡೀ ಏನು ಈ ಸಮಾಜವನ್ನು, ಈ ಸಮಾಜ ಸಂಘಟಕರನ್ನು ಹಾಗೂ ಈ ಸಮಾಜವನ್ನು ಕಟ್ಟಿದಂಥ ಬಸವೇಶ್ವರನನ್ನು ಕೂಡ ದ್ವೇಷಿಸದೇ ಇರಲಿ ಅನ್ನುವಂಥ ಕಾರಣದಿಂದ ಸದ್ಯಕ್ಕೆ ಈಗ ನೀವು ನಿಮ್ಮ ಕಸಬುಗಳನ್ನು ಕೂಡ ಬರ್ಸ್ಬೋದು. ಸದ್ಯಕ್ಕೆ ಒಂದು ಶತಮಾನ ಇದೇ. ನಾವೇನೋ ಈಗ ನಾನು 20, 50, 20 ನಾನು ಕಾಲೇಜ್ಗಿದ್ದಾಗ ಇಷ್ಟೊಂದು ಶ್ರೀಮಂತಿಕೆ ಇರಲಿಲ್ಲ, ಭಾಳ ಬಡತನ ಇತ್ತು. ನಾ ಇಂಥ ಹೂವಿನ ಹಾರ ಕೇವಲ ನನ್ನ ಲಗ್ನದಾಗ ಮಾತ್ರ ಹಾಕ್ಕೊಂಡಿದ್ದೆ. ನಮ್ಗೆ ಹೂವು ಅಂದರೆ ಗೊತ್ತಿಲ್ಲ ರೀ, ನಾವು ಬರೀ ಜೋಳ ಗೋಧಿ ಬೆಳೆಯೋ ಜನ. ನಮಗೆ 3 ತಿಂಗಳು ಮಾತ್ರ ನಾವು ಹೆಸರು ನೋಡ್ತಿದ್ದೀವಿ, ಉಳಿದ ದಿನ ನಾನು ಬೆಂಗಳೂರಾಗ ಬಂದಾಗ ಮಾತ್ರ ಹೆಸರು ನೋಡ್ತಿದ್ದೆ. ಅಂಥ ಜನ ಇವತ್ತಿಗೆ ನಾವು ನಮ್ಮಲ್ಲಿ ನಿಮ್ಮಲ್ಲಿ ಶ್ರೀಮಂತಿಕೆ ಬಂದಿದೆ, ಅನೇಕ ವಿಚಾರಗಳನ್ನು ನಾವು ನೋಡ್ತೀವಿ. ಆದರೆ ನಿಜವಾಗ್ಲೂ ಹೇಳಬೇಕಂದ್ರೆ ನಾವು ಈಗ ಒಂದೊಂದು ಮೆಟ್ಟಲುಗಳನ್ನ ಏರ್ತಾ ಹೋದಂಗೆ ನಾವು ಕೆಳಗಡೆನೆಲ್ಲನೂ ಸ್ವಚ್ಛ ಮಾಡ್ಕೊತಾ ಹೋಗೋಣ. ಅದಕ್ಕೆ ನಾನೇನು ಹೇಳ್ತಾ ಇದ್ದೀನಪ್ಪ ಅಂದರೆ, ಇವತ್ತಿಗೆ ನೀವು ಒಂದು ದೊಡ್ಡ ಶಕ್ತಿಯನ್ನು ಕೊಟ್ಟಿದ್ದೀರಿ, ಇವತ್ತಿಗೆ ಒಂದು ಅತ್ಯಂತ ದೊಡ್ಡ ಶಕ್ತಿಯನ್ನು ಕೊಟ್ಟಿದ್ದೀರಿ. ನಮ್ಮ ಪೂಜ್ಯರಿಗೆ ಕೂಡ ಆತ್ಮವಿಶ್ವಾಸವನ್ನು ಹೆಚ್ಚು ಮಾಡಿಸಿದ್ದೀರಿ ನೀವು. ನಾವು ಲಿಂಗಾಯತರು, ನಾವು ವೀರಶೈವರಲ್ಲ, ನಾವು ಲಿಂಗಾಯತರು, ನಾವು ಹಿಂದೂಗಳಲ್ಲ. ಆದರೆ ನಾವು ಹಿಂದೂಗಳಲ್ಲ ಅಂದರೆ ಅದನ್ನೊಂದು ಅರ್ಥ ಮಾಡ್ಕೊಳ್ಳಿದ್ದೇವೆ ಸ್ವಾಮಿ. ಈ ದೇಶದಲ್ಲಿರುವರೆಲ್ಲರೂ ಹಿಂದೂಗಳು, ನಾವು ಈ ದೇಶದ ಹಿಂದೂಗಳೇ. ಆದರೆ ನಮ್ಮ ಧರ್ಮ ಲಿಂಗಾಯತ ಧರ್ಮ. ನಮ್ಮ ಗುರು ಯಾರಪ್ಪ ಅಂದರೆ basavanna. ನಮ್ಮ ಧರ್ಮ ಗ್ರಂಥ ಯಾವುದಪ್ಪ ಅಂದರೆ vachana ಸಾಹಿತ್ಯ. ನಮ್ಮ ಧರ್ಮ ಹುಟ್ಟಿದ್ದು 12ನೇ ಶತಮಾನದಲ್ಲಿ. ನಮ್ಮ ಹಿರಿಯರು ಯಾರಂದರೆ 700 ಜನರು. ಯಾವುದೇ ಒಂದು ಜಾತಿಯ ನಮ್ಮ ಹಿರಿಯರಲ್ಲ. ನಮ್ಮ ಸಮಾಜದ ಹಿರಿಯರು ಯಾರಾದರೂ ಆಗಿದ್ದಾರಂದ್ರೆ 700 ಜನರು ಏನಿದಾರಲ್ಲ, ಅದರಲ್ಲಿ ಡೋಹರ ಕಕ್ಕಯ್ಯ ಬರ್ತಾನೆ, ಅಂಬಿಗರ ಚೌಡಯ್ಯ ಬರ್ತಾನೆ, ಎಲ್ಲ ಶರಣರು ಬರ್ತಾರೆ, ಕುರುಬರು ಬರ್ತಾರೆ, ಗಾಣಿಗರು ಬರ್ತಾರೆ, ಅತ್ಯಂತ ನೇಕಾರರು ಬರ್ತಾರೆ, ಅತ್ಯಂತ ಹಿಂದುಳಿದ 700 ಸಮಾಜಗಳು ಬರ್ತವೆ. ಲಿಂಗಾಯತ ಅಂದರೆ ಕೇವಲ ನಾವು ಏನು ಪುಸ್ತಕಗಳಲ್ಲಿ ಬರೀತಾವಲ್ಲ 17% ಇದ್ದಾರೆ, 18% ಸುಳ್ಳು. ನಾವು ಲಿಂಗಾಯತರು ಈ ಕರ್ನಾಟಕದಲ್ಲಿ ಅತ್ಯಂತ ಕನಿಷ್ಠ ನನ್ನ ಲೆಕ್ಕದಲ್ಲಿ 80% ಇದ್ದೀವಿ. ನಾವು 80% ಇದ್ದೀವಿ. ನಮಗೆ ನೀವು ನಾನೊಂದಿನ ನಮ್ಮ ಮನೆ ಎದುರುಗಡೆ ಒಬ್ಬನು, ನನ್ನ ದಿನ ಚಪ್ಪಲ್ ರಿಪೇರಿಗೆ ಹೋಗಿದ್ದೆ. ಚಪ್ಪಲಿ ರಿಪೇರಿ ಮಾಡ್ತಾ ಇರ್ಬೇಕು, ಸುಮ್ಮನೆ ಅವ್ನ ಜೋಡಿ ಮಾತಾಡೋಣ ಅಂತ ಕೇಳಿದೆ. ಯಾವ ಜನಾಂಗ ನೀವು ಅಂದೆ. ಸರ್ ನಾವು ಮೋಚಿಗಳ್ರಿ ಅಂದೆ. ಮೋಚಿಗಳಂದರೆ ಯಾವ ಧರ್ಮ? ನಮ್ಮ ಮೋಚಿಗಳು ಸರ್, ನಾವು ಹಿಂದುಳಿದ ಜನಾಂಗ. ನೀವು ಲಿಂಗಾಯತರಲ್ವಾ ಅಂದೆ. ನಾವು ಹೆಂಗೆ ಲಿಂಗಾಯತರಾಗ್ತೀವಿ ಸರ್ ಅಂದರೆ ಅವನೇನಿತ್ತು, ಅವನಿಗೆ ಕನಿಷ್ಠ ಭಾವನೆ ಇತ್ತು. ನನ್ನನ್ನು ಹೀಗೆ ನೋಡ್ತಾ ಇದ್ದ. ನಾನು ಅವನಿಗೆ ಹೇಳಿದ, ಇಲ್ಲಪ್ಪ ನೀನು ಲಿಂಗಾಯತ. ಭಾವನೆ ಒಪ್ಕೊಳ್ಳಿಲ್ಲ ಅವನು, ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ. ಯಾಕಂದರೆ ನೀವು ಯಾರಾದರೂ ಹೋಗಿ ಈಗ ನನ್ನ ದಲಿತ ಬ್ರದರ್ಗೆ ನೀವು ಹೋಗಿ ಕೇಳಿದರೆ, ನೀನು ಲಿಂಗಾಯತ ಬಾರಪ್ಪ ಅಂದರೆ ಇದೇನೋ ಒಳಗಡೆ ನಾಟಕ ಇದೆ, ನಾನು ಏನೇನೋ ಮಾಡೋಕ್ಕೆ ಒಂದು ಲಿಂಗಾಯತ ಅಂತ ಹೇಳ್ತಾ ಇದ್ದಾನೆ ಅಂತ. ಯಾಕಂದರೆ ನನ್ನಿಂದಲ್ಲಿರುವಂಥ ರಿಸರ್ವೇಷನ್ ಕಿತ್ಕೊಳ್ಳೋಕೆ ಏನಾದರೂ ಇವ್ನು ಲಿಂಗಾಯತ ಅಂತ ಹೇಳ್ತಾನೆ ಏನೋ ಅಂತ ಭಾವನೆ ಅವನಿಗೆ ಬರ್ತಾ ಇದೆ. ಆದರೆ ಡೋಹರ ಕೊಕ್ಕಯ್ಯ ಯಾರು, ಅಂಬಿಗರ ಚೌಡಯ್ಯ ಯಾರು, ಮಡಿವಾಳ ಮಾಚಿದೇವ ಯಾರು, ನಟವರ ಜಾತಿಯವರು ಯಾರು? ನಮ್ಮ ಅತ್ಯಂತ ಶ್ರೇಷ್ಠವಾದ ದೇವರು ನಮ್ಮ ಅಲ್ಲಮ ಪ್ರಭು ದೇವರು ನಟವರ ಜಾತಿಯವರು. ನಾವು ಜಾತಿ ಹಚ್ಚಬಾರ್ದು. ಆದರೆ ಇವತ್ತು ನಾವೆಲ್ಲರನ್ನು ಒಬ್ಬರನ್ನ ಜಾತಿಯಿಂದ ಗುರುತಿಸಿಕೊಳ್ಳುವ ಕಾರಣದಿಂದ ನಟವರನ್ನೇ ನಾವು ನಮ್ಮ ಬಸವಣ್ಣನವರು ಅವರು ನಮ್ಮ ಧರ್ಮಗಳು ಯಾರು? ಮೊಟ್ಟ ಮೊದಲನೇ ಪೀಠಾಧಿಪತಿಯವರು ಯಾರು? ಮೊಟ್ಟ ಮೊದಲನೇ ನಮ್ಮ ಪೀಠಾಧಿಪತಿ ಯಾರಾದರೂ ಅಂದರೆ ಈ ಗುರುಗಳ ಮೊಟ್ಟ ಮೊದಲನೇ ಪೀಠಾಧಿಪತಿ ಯಾರಪ್ಪ ಅಂದರೆ ಅಲ್ಲಮ ಪ್ರಭುಗಳು. ಎರಡನೇ ಪೀಠಾಧಿಪತಿ ಚನ್ನಬಸವಣ್ಣನವರು. ಮೂರನೆಯ ಪೀಠಾಧಿಪತಿ ಸಿದ್ದರಾಮೇಶ್ವರರು. ನೀವು ಪ್ರತಿಯೊಂದು ಊರಲ್ಲಿ ನೀವು ಸಿದ್ದರಾಮೇಶ್ವರ ಗುಡಿಗಳನ್ನು ಕಾಣ್ತೀರಿ. ಯಾರವರು? ನಾವು ಗುಡಿ ಕಟ್ಟಬಾರ್ದಾಗಿತ್ತು. ಆದರೆ ಅವರನ್ನ ತ್ಯಾಗ ಭಾವನೆ, ಅವರಿಗೆ ನಾವು ಭಕ್ತಿಪೂರ್ವಕವಾಗಿ ನಮ್ಮದೇನಾದರೂ ಅವರಿಗೆ ಸಲ್ಲಿಸಬೇಕು, ದಿನನಿತ್ಯ ಪೂಜೆ ಮಾಡಬೇಕು. ಅವತ್ತಿಲ್ಲ ನನ್ನ ಎದುರುಗಡೆ ಇವ ಅದಾನ, ನಾನು ಹೋಗಿ ಕಾಲ್ಸ ಮಾಡ್ಬೋದು. ಆದರೆ ಇವ ಇಲ್ಲ ಅನ್ನೋ ಕಾರಣದಿಂದ ಅವನನ್ನು ನಾನು ಮೂರ್ತಿ, ನಾವು ಹಿಂದೂ ಕಾಲಕ್ಕೆ ಮೂರ್ತಿ ಮಾಡಬಾರ್ದಾಗಿತ್ತು, ಮತ್ತೆ ಅವನನ್ನು ಮೂರ್ತಿ ರೂಪದಲ್ಲಿ ನೋಡಿ ಅವನಿಗೆ ನಮಸ್ಕಾರ ಮಾಡೋಕ್ಕೋಸ್ಕರ ನಾವು ಸಿದ್ದರಾಮೇಶ್ವರ ಗುಡಿಗಳನ್ನು ಕಟ್ಟಿದ್ದೀವಿ, ಚನ್ನಬಸವೇಶ್ವರ ಗುಡಿಗಳನ್ನು ಕಟ್ಟಿದ್ದೀವಿ, ಬಸವಣ್ಣನವರ ಗುಡಿಗಳನ್ನ ಕಟ್ಟಿದ್ದೀವಿ, ಅಕ್ಕಮಹಾದೇವಿ ಗುಡಿಗಳನ್ನ ಕಟ್ಟಿದ್ದೀವಿ. ಹಿಂಗೆ ಅನೇಕ 770 ಶರಣ ಗುಡಿಗಳನ್ನ ಕಟ್ಟಿದ್ದೀವಿ. ಅವರು ನಮ್ಮ ದೇವರು, ನಮ್ಮ ಪೂಜ್ಯರು. ಅವರನ್ನು ಕೆಲವು ಜನ ಏನು ಮಾಡಿದ್ರು ಗೊತ್ತೇನ್ರಿ? ಮಾನವರನ್ನೆಲ್ಲ ಪಶುಗಳನ್ನಾಗಿ ಮಾಡಿಬಿಟ್ರು. ಸ್ವತಃ ಬಸವಣ್ಣನವ್ರಿಗೆ ಪಶುಗಳನ್ನಾಗಿ ಮಾಡಿದರು. ಅಕ್ಕ, ಒಂದು ಪ್ರಶ್ನೆ ಕೇಳ್ತೀನಿ ನಿಮಗೆ. ನನ್ನ ಹೆಂಡ್ತಿನೂ ಕೂಡ ಮದುವೆಯಾಗಿ ಬರಬೇಕಾದ್ರೆ ಸಣ್ಣದೊಂದು ಬಸವಣ್ಣನ ತಂದಿದ್ದಳ್ರಿ. ನೀವು ಕೂಡ ನಿಮ್ಮ ಮಗಳ ಮದುವೆಯಲ್ಲಿ ಒಂದು ಬಸವಣ್ಣನ ಕೊಡ್ತೀರಿ. ಅದಕ್ಕೆ ಬಸವಣ್ಣ ಅನ್ನೋದಿಲ್ಲ, ನಾವು ನಂದಿ ಅಂತೀವಿ. ಎಂಥ ದೊಡ್ಡ ದೊಡ್ಡ ಹುನ್ನಾರಿದೆ ವಿಚಾರ ಮಾಡಿದ್ರಲ್ಲಿ. ಆ ನಂದಿ ಯಾರಲ್ಲ, ಬಸವಣ್ಣ. ಒಂದು ನಮ್ಮ ಮಗಳು ನನ್ನ ಮನೆಯಿಂದ ಮತ್ತೊಬ್ಬರ ಮನೆಗೆ ಹೋಗಬೇಕಾದ್ರೆ ಅವಳು ಕೂಡ ಶರಣೆ, ಅವಳು ತನ್ನ ಜೊತೆ ಬಸವಣ್ಣನ ತಗೊಂಡು ಹೋಗಲಿ ಅನ್ನೋ ಕಾರಣದಿಂದ ನಾವು ಬಸವಣ್ಣನ ಕೊಡ್ತೀವಿ. ನಮ್ಮ ಹತ್ರ ಬಸವಣ್ಣನ ರೂಪ ಇರಲಿಲ್ಲ, ಬಸವಣ್ಣ ಹಿಂಗೆ ಇದ್ದ ಅಂತ ಗೊತ್ತಿರಲಿಲ್ಲ. ಬಸವಣ್ಣನ ಯಾವುದೋ ಒಂದು ರೂಪದಲ್ಲಿ ನನ್ನ ಮಗಳ ಜೊತೆ ನಮ್ಮ ಅಳಿಯನ ಮನೆಗೆ ಕಳಿಸ್ಬೇಕಾದಾಗ ನಾವೊಂದು ಮೂರ್ತಿ ಕೊಡಬೇಕಾಗಿತ್ತು. ಆ ಮೂರ್ತಿಯನ್ನು ನಾವು ನಂದಿಯ ಮೂರ್ತಿಯನ್ನಾಗಿ ಮಾಡಿ ಅದಕ್ಕೆ ಬಸವಣ್ಣನ ಕೊಟ್ಟು ಕಳಿಸಿದ್ವಿ. ನೋಡಿ ಎಂಥ ಒಂದು ಹುನ್ನಾರ ಇದೆ. ಬಸವಣ್ಣನನ್ನು ನಾವು ಒಂದು ಪಶುವನ್ನಾಗಿ ಮಾಡಿದ್ದೀವಿ. ಅವನು ನಾವು ಮಾನವನನ್ನಾಗಿ, ಅವನ ಸಿದ್ಧಾಂತಗಳನ್ನು ನಾಲ್ಕು ಜನರಿಗೆ ಹೇಳಿ, ಅವನ ಸಿದ್ಧಾಂತದಲ್ಲಿ ನಮ್ಮೆಲ್ಲರ ಏಳಿಗೆ ಇದೆ ಅಂತ ಹೇಳಿ, ನಾವೆಲ್ಲರೂ ಸಮಾನರಂತ ಹೇಳಿ, ನಾವೆಲ್ಲರೂ ಒಂದೇ ತಾಟಿನಲ್ಲಿ ಉಣ್ಣುವಂಥವ್ರ ಅಂತ ಹೇಳಿ, ನಾವೆಲ್ಲರೂ ಸಮಾನರು, ನಾವೆಲ್ಲರೂ ಕೂಡ ಈ ದೇಶದಲ್ಲಿ ಪ್ರತಿಯೊಬ್ಬನಿಗೆ ಬದುಕುವ ಹಕ್ಕಿದೆ, ನನ್ನಂತೆ ಉಳಿದ ಧರ್ಮಸ್ಥರಿಗೂ ಬದುಕುವ ಹಕ್ಕಿದೆ ಅಂತ ಹೇಳಿ ನಾವು ಯಾರೂ ಕಲಿಸಲಿಲ್ಲ. ಕಾರಣ ಅಲ್ಲಿ ನನ್ನ ಸ್ವಾರ್ಥ ಇತ್ತು. ಏಣಿ ಶ್ರೇಣಿ ಅಂದರೆ ನಿಚ್ಚಣಿಕೆ. ನಾನು ಮೇಲೆ ನಿಚ್ಚಣಿಕೆ ಕೊನೆ ತುದಿಯಲ್ಲಿ ನಾನು ಕೂತಿದ್ದೆ, ಕೆಳಗಡೆ ನನ್ನ ಇನ್ನೊಬ್ಬ ತಮ್ಮ ಇದ್ದ. ಆ ತಮ್ಮ ನನಗೆ ಎಲ್ಲಿ ಬಂದ್ಗಿಂದಾನೋ ಅನ್ನೋ ಕಾರಣದಿಂದ ಆ ನಿಚ್ಚಣಿಕೆ ಮೇಲೆ ನಾನು ಅಲ್ಲೇ ಇರ್ತೀನಿ, ನೀನು ಇಲ್ಲೇ ಇರಿಂದು. ಹೀಗಾಗಿ ನಾವು ಯಾವುದೇ ನಮ್ಮ ಧರ್ಮದ ಪಂಗಡದ ಅನೇಕರನ್ನು ನಾವು ಹತ್ತಿರ ಕಳ್ಕೊಳ್ಳಿಲ್ಲ. ಹೀಗಾಗಿ ನಮ್ಮ ಧರ್ಮ ಇವತ್ತು ಈ ಸ್ಥಿತಿಗೆ ಬಂದಿದೆ. ಮಾತಾಡ ಶರಣು ಶರಣ.